ಆಡಿರುವಂಥ ಮಾತು ಮತ್ತೊಬ್ಬರ ಮನಸ್ಸನ್ನು ಕೆರಳಿಸಬಾರ್ದು, ನಮ್ಮ ಮಾತು ಅವರ ಮನಸ್ಸನ್ನು ಅರಳಿಸುವಂಗಿರ್ಬೇಕು ಅಂತ ಮಾತಾಡಬೇಕು. ಈ ಭೂಮಿ ಒಳಗೆ ಅಂತಹ ಮಾತಾಡಬೇಕು. ಮತ್ತೊಬ್ಬರ ಮನಸ್ಸು ಕೆರಳಿಸಬಾರ್ದು, ನಮ್ಮ ಮಾತು ಅರಳಿಸಬೇಕು. ಅದರಲ್ಲಿದೆ ಪ್ರೀತಿ. ಯಾರು ಬಂದ್ರೇನು ಕೂಡ್ರನ್ಬೇಕು, ಉಪಹರಿಸಬೇಕು, ಉಪಚಾರ ಮಾಡಬೇಕು, ಅದರಾಗ ಬೆಲೆ ಇದೆ. ಈಗ ನೀವೆಲ್ಲ ಎಷ್ಟು ಮುಗ್ಗಲಿಗೇಡಿ ಆಗಿರಿ ಅಂತಂದ್ರೆ, ಯಾರ ಬೀಗರು ಬಂದರು ಅಂತಂದ್ರೆ ಪಟಕ್ಕನೆ ನೀರು ತಂದು ಕೊಡೋದಿಲ್ಲ ನೀವು, ಹೌದಿಲ್ಲ? ಇನ್ನು ನೀವಲ್ಲ, ಆ ಕಡೆ ಬೇರೆ ಸೈಡ್, ಬೇರೆ ಜಿಲ್ಲೆಗಳಲ್ಲಿ ನೀವಿಲ್ಲ. ಯಾರು ಬಂದ್ರಂದ್ರೆ ಒಂದು ಗ್ಲಾಸ್ ನೀರು ಕೊಡಂಗಿಲ್ಲ, ಯಾವಾಗ ಹೋಗ್ಕಾರಂತ ಕಾಯ್ತಾವ, ಒಳಗೆ ಕುಂತೀವಿ. ಲಗ್ನ ಪತ್ರ ಗಿಗ್ನ ಪತ್ರ ಕೊಡಕ್ಕೆ ಬರ್ತಾರಿಲ್ಲ ನಿಮ್ಮ ಕಡೆ? ಲಗ್ನ ಪತ್ರ ಚಾಪಿಸ್ತಾರಿಲ್ಲ, ಹೌದಿಲ್ಲ? ತೊಗೊಂಡು ಬರ್ತಾರೆ. ಏ ಯವ್ವ ಬಂದು ಲಗ್ನ ಪತ್ರ ಕೊಡಾಕ ಇವಕ್ಕೆ ಏನು ಮಾಡ್ಬೇಕು ಏನು ನಾಷ್ಟ, ಇವಕ್ಕೇನು ಮಾಡ್ಬೇಕು ಏನು ನಾಷ್ಟ. ನಗಾಕತ್ತೀರಿ ಅಂದ್ರೆ ನೀವು ಅದನ್ನು ಮಾಡಿದವರಾದಿರಿ ಅಂತ ಅರ್ಥ ಅದು. ನೀವು ನಗಾಕತ್ತೀರಿ ಅಂದ್ರೆ ಅದು ಮಾಡಿದವರಾದಿರಿ ನೀವು. ನೀವು ಮನಸ್ಸಿನಾಗ ಅದು ಹುಟ್ಟಿದ್ದ ಐತಿ, ಹೌದಿಲ್ಲ? ವಿಚಾರ ಮಾಡ್ತೀರಿಲ್ಲ ನೀವು? ಯಾವಾಗ ದೌಡ್ ಹೊಕ್ಕಾರ ಏನು, ದೌಡ್ ಹೊಕ್ಕಾರ ಏನು. ಒಬ್ರೊಬ್ರಿಗಂತರೂ ಹೇಗಾಗಿರ್ತೈತೆ ಅಂತಂದ್ರೆ ಹಗಲೆಲ್ಲ ಸಕ್ಕರೆ ಚಾಪಡಿದ ಚಿಂತೆ ಹತ್ತಿ ಬಿಟ್ಟಿರ್ತೈತಿ. ಏ ಯವ್ವ ನನ್ನ ಗಂಡ ದುಡ್ದು ದುಡ್ದು ತಂದು ಹಾಕ್ತೈತೆ, ಇವು ಬಂದು ಬಂದು ತಿಂದು ಹೊಕ್ಕಾವ. ಹಾಂ, ಹೌದಿಲ್ಲ? ಹಂಗಾಗಬಾರ್ದು ಬದುಕು. ಬಂದವ್ರಿಗೆ ಬರ್ರಿ ಅನ್ಬೇಕು, ಕುಂದ್ರೋರಿಗೆ ಕುರ್ರಿ ಅನ್ ಕೂಡ್ರಿ ಅನ್ಬೇಕು. ಒಂದೆರಡು ಚಲೋ ಮಾತಾಡ್ಬೇಕು ಅವ್ರ ಜೊತೆಗೆ. ಬಂದ್ರೇನು, ಕುಂತ್ರೇನು, ಹೌದೇನು, ಅಲ್ಲೇನು, ಯಾವಾಗ ಬಂದ್ರಿ, ಏನು ಬಂದ್ರಿ. ಅದಕ್ಕೆ ಅಂತಾರವ್ರು ಬಸವಣ್ಣನವ್ರು, ಏನ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ. ಯಾಕ್ರಿ ಬಂದ್ರೇನು ಕುಂತ್ರೆ ಅಂತ ಕೇಳಿದ್ರೆ ಬಾಯಿ ಒಡೆದು ಬೀಳ್ತತೇನು, ಮೈ ಕತ್ತರಿಸಿ ಬೀಳ್ತದೇನು? ಇಲ್ಲ, ಸಾಧ್ಯ ಇಲ್ಲ. ನಾವು ಯಾವುದೂ ಪರಿಪೂರ್ಣ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೋತಾ ಇಲ್ಲ. ಅರ್ಥ ಇದೆಯಲ್ಲ ಅದನ್ನು ಮಾಡ್ಕೋತಾ ಇಲ್ಲ. ನಮ್ಮ ನಮ್ಮ ಜ್ಞಾನ ಬೇರೆ ಕಡೆ ಇದೆ, ಒಂದನ್ನೊಂದು ಅರ್ಥ ಮಾಡ್ಕೋತಾ ಇಲ್ಲ. ಹಿಂಗಿದ್ರೆ ಹೆಂಗಾಗ್ತೈತಿ, ಈ ಥರ ಇದ್ರೆ ಹೇಗೆ ಬದುಕಾಗ್ತೈತಿ, ಮತ್ತೊಂದು ಥರ ಇದ್ರೆ ಬದುಕು ಹೇಗಾಗ್ತೈತಿ ಅಂತಂದ್ರೆ ನಿಮ್ಮ ಬದುಕಿನ ಚಿಂತೆ ನಿಮಗ ಇಲ್ಲ, ಬರೇ ಮತ್ತೊಬ್ಬರ ಬಗ್ಗೆ ಚಿಂತೆ ಮಾಡೋದ್ರಾಗ ಹೊಕ್ಕೈತಿ ನಿಮ್ಮ ಕಾಲ, ಹೌದಿಲ್ಲ? ಒಂದ ಒಂದ್ಸಾರಿ ನಿಮ್ಮ ಬದುಕಿನ ಬಗ್ಗೆ ನೀವು ವಿಚಾರ ಮಾಡ್ತೀರೇನು? ಬರೇ ಮ ಬಾಜು ಮನಿದ ವಿಚಾರ ಮಾಡೋದು, ಬಾಜು ಮನಿದ ವಿಚಾರ ಮಾಡೋದು. ಇವ್ರ ತಾಯಂದರು ಗಂಡ ಬಂದು ಪುನಃ ಮನೆಗೆ ಕೆಲಸ ಮಾಡಿ ಗಂಡ ಬರ್ತಾನಲ್ಲ, ಒಟ್ಟು ಮುಖ ಜೋತ್ ಹಾಕಿದ್ಲಂದು ಹೆಂಡತಿ ಅಂತಾನೆ. ಹೆಂಡತಿ ಮುಖ ಜೋತ್ ಹಾಕಿದ್ಲಂದು ಗಂಡ, ಯಾಕೆ ಇವತ್ತು ಮುಖ ಜೋತ್ ಹಾಕೊಂಡು ಕುಂತಿಯಲ್ಲ? ಹಂಗ್ರಿ ಅವರು ಬಂಗಾರ ತಂದಾರ ಬಾಜು ಮನೆಯಾರು. ಆ ಬಾಜು ಮನೆಯವ್ರು ಅದಾರಲ್ಲ, ಆಕಿನ ಗಂಡ ಒಂದು ತೊಲಿ ಹಾಕ್ಯಾನ, ಅದಕ್ಕೆ ಯಾಕೆ ನೀನು ಮುಖ ಜೋತ್ ಹಾಕ್ಕೊಂಡಿ ಅಂತ ನಾವ? ಮತ್ತು ನನಗೂ ತವ್ರ ಮನೆಯಿಂದ ಬಂದಿಲ್ಲಲ್ಲ, ತಮ್ಮದೇ ಯಾರದು ತಮ್ಮದೇ ಯಾರ್ದು ಬಂದಿಲ್ಲ. ಮತ್ತು ನನಗೂ ಏ ಬಿಡು ಮರ, ಹಗಲೆಲ್ಲ ದುಡಿದಾಗೈತಿ, ನಾನು ಹೊಲಕ್ಕೆ ಗೊಬ್ಬರ ಎಣ್ಣೆ ಬೇರೆದ್ರ ಕಡೆ ಸಾಲ ತಂದೀನಿ ಅಂತಂತಾನಲ್ಲ, ಅವತ್ತು ರಾತ್ರಿ ಚಲೋ ಊಟ ಹಾಕಿರ್ತಾರೆ ನೋಡ್ರಿ ಹೆಣ್ಮಕ್ಳು. ಮರುದಿನ ಮುಂಜಾನೆ ಆತಂದ್ರೆ ಹೊಚ್ಚಿ ಹಾಸಿಗೆ ಹೊಚ್ಕೊಂಡು ಮಕ್ಕೊಂಬಿಡು, ಏ ಹೇಳ ಒಂದು ಕಪ್ ಚಾ ಮಾಡಿ ಹೇಳಂತ ನಾವು, ನಂಗೆ ಜ್ವರ ಬಂದಾವು. ಏ ಹೇಳು ಹೇಳು, ಏ ಹೊಲಕ್ಕೆ ಹೋಗೋದ್ರಲ್ಲಿ ತಡ ಆಕ್ಕೈತಿ, ಎತ್ಗಳು ತೊಗೊಂಡು ಹೋಗ್ಬೇಕು. ಇಲ್ಲ ನನಗೆ ಭಾಳ ಚಳಿ ಜ್ವರ ಆಗ್ಯಾವ, ತೆಗ್ಯಾಕ ಬರಲ್ಲ ಹಾಸಿಗೆ. ಯಾಕ? ಬಂಗಾರಕ್ಕೆ. ಆ ಕೊಡಿಸಿದ್ನಂದ್ರೆ ನೆಟ್ಟಗೆ ಇರ್ತಿಲ್ಲ ಆಕಿ, ಚಕ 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 ಓಡಾಡ್ತಾಳೆ ಮನೆ ತುಂಬ. ಮತ್ತೊಬ್ಬರಿಗೆಲ್ಲ ಸಾಲ ಮಾಡಿ ಹೊಲಕ್ಕೆ ಎಣ್ಣೆ ಗೊಬ್ಬರ ಹೊಡ್ಯಾಕತ್ತೀನಿ ಅಂದಕ್ಕೂ ಜ್ವರನ ಹೆಣ್ಮಕ್ಳಿಗೆ. ಗಂಡದ್ಯಾರು ಬಂಗಾರ ಕೊಡಿಸ್ಲಿಲ್ಲ ಅಂದ್ರೆ ಜ್ವರನ. ಮತ್ತೆ ಎಬ್ಬಿಸಿದ್ರೆ ಇಲ್ಲ ನನ್ನ ಕೈ ಕಾಲ ಥರ ಥರ ಅನ್ನಕತ್ತವ ಅಂತ. ಎದಕ್ಕೆ? ಬಂಗಾರಕ್ಕೆ. ಬಂಗಾರ. ನಮ್ಮ ಅವಾಗಿನ ಮಾತು ಹೇಳ್ತಾರೆ, ಹಾಸಿಗಿದ್ದಷ್ಟು ಕಾಲು ಚಾಚ್ಬೇಕಂತಿದ್ರು ಅವ್ರು ಆಗಿನ ಜನ. ಅಂದ್ರೆ ನಮ್ಮ ಬದುಕಿನ ನಮ್ಮ ಬದುಕು ನಮ್ಮ ಬದುಕಿನ ಬಗ್ಗೆ ನಾವ ಚಿಂತೆ ಮಾಡಬೇಕು. ನಮ್ಮ ಬದುಕು ಹಿಂಗೆ ನಡಿಬೇಕು, ಬೇರೆದವ್ರಿಗೋಸ್ಕರ ನಮ್ಮ ಬದುಕಲ್ಲ, ಮತ್ತೊಬ್ಬರು ಮನೆ ನೋಡಿ ನಮ್ಮ ಬದುಕಲ್ಲ. ನಮ್ಮ ಬದುಕಿನಲ್ಲಿ ನಾವು ಸಂತೋಷ ಪಡಬೇಕಾಗಿತ್ತಂದ್ರೆ ಮತ್ತೊಬ್ಬರ ಮನೆಯನ್ನು ಚಿಂತೆ ಬಿಟ್ಟು ನಮ್ಮ ಮನೆ ಚಿಂತೆ ಮಾಡಿದಾಗ ಮನಸ್ಸು ಆನಂದ ಆಗ್ತೈತಿ ಅಂತಕ್ಕಂಥದ್ದು ಅರ್ಥ ಮಾಡ್ಕೊ.
ಬಂಗಾರ ಬಳೆ.
ತೈದೆ ಹೆಂಗಿರ್ಬೇಕು? ಹಣೆಯಾಗ ಕುಂಕುಮ, ಕೈಯೊಳಗೆ ಬಳಿ, ಎಷ್ಟು ಚಂದಲ್ಲ. ನಿಜವಾದ ಘರತಿ ಹೆಣ್ಣು ಅಂದರೆ ನಿಜವಾದ ಘರತಿ, ಮುತ್ತೈದೆ. ನಾವೆಲ್ಲ ನಮ್ಮ ಸಂಸ್ಕೃತಿಯನ್ನು ಮರಿತಿದ್ದೇವೆ. ಏನು ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದೇವೆ ನಾವು, ಯಾವುದೂ ನಾವು ಉಳಿಸ್ಕೋತಾ ಇಲ್ಲ. ಅವಾಗೆಲ್ಲ ನೋಡಿ ನೀವು, ಅವಾಗಿನ ತಾಯಂದರು ತಲೆ ಮೇಲಿಂದ ಶರಗ ತೆಳಗಿಳಿಸ್ತಿದ್ದಿಲ್ಲ, ಹೌದಿಲ್ರಿ? ಹ್ಞೂ ಅವಾಗಿನ ತಾಯಂದರು ಹಿರಿಯ ಜೀವಿಗಳು ತಲೆ ಮ್ಯಾಗಿನ ಸೆರಗು ಒಟ್ಟ ತೆಳಗಿಳಿಸ್ತಿದ್ದಿಲ್ಲ. ಮೈತುಂಬ ಸೆರಗು, ಮೈತುಂಬ ಬಟ್ಟೆ, ಹಣಿ ತುಂಬ ಕುಂಕುಮ, ಕೈ ತುಂಬ ಬಳೆ, ಅದು ಮುತ್ತೈದೆ, ಅದು ಗರತಿ, ಅದು ಹೆಣ್ಣು. ನೀವೆಲ್ಲ ಹೇಗಾಗಿದ್ದೀರಂದ್ರೆ ಭಾರತೀಯ ಸಂಸ್ಕೃತಿ ಇಟ್ಕೊಂಡಿಲ್ಲ ನೀವು. ತಲೆ ಮ್ಯಾಗ ಸೆರಗಿಲ್ಲ, ಏನು ತಲೆ ಮ್ಯಾಗ ಸೆರಗಿಲ್ಲ, ಕೈ ತುಂಬ ಬಳಿ ಇಲ್ಲ, ಏನೂ ಇಲ್ಲ. ನೀವು ನಿಮ್ಮ ಮಕ್ಕಳಿಗೆ ಇದ ಕಲಿಸ್ಕೊಂತ ಹೊಕ್ಕಿರೇ ಬಿಟ್ರೆ ಬೇರೆ ಏನೂ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ನೋಡಿ ಕಲಿತಾರೆ ಅವರು. ಇಲ್ಲೆಲ್ಲ ಸಾಕಷ್ಟು ತಾಯಂದಿರು ಸೇರೀರಿ, ಯುವತಿಯರದಿರಿ, ಎಲ್ಲ ಪುರುಷರಿದ್ದೀರಿ, ಯುವಕರಿದ್ದೀರಿ. ಒಂದು ಮಾತು ಏನು ಸ್ವಚ್ಛ ತಿಳ್ಕೋಬೇಕಾಗಿತ್ತು ಅಂತಂದರೆ, ಹೆಣ್ಣು ಗಂಡಿನಿಂದ ಕೆಟ್ಟಿಲ್ಲ, ಗಂಡು ಹೆಣ್ಣಿನಿಂದ ಕೆಟ್ಟಿಲ್ಲ. ಮೈತುಂಬ ಬಟ್ಟೆ, ನೀವೇನೆಲ್ಲ ತಾಯಂದ್ರಿದ್ದೀರಲ್ಲ, ನಿಮ್ಮ ಮಕ್ಕಳೇನು ಯುವತಿಯರಿದ್ದಾರಲ್ಲ, ನಿಮಗೆ ಒಂದೇ ಕೈ ಮುಗಿದು ಹೇಳೋದಂತರ ಮೈತುಂಬ ವೇಲ್ ಹಾಕೋರಿ, ನಮ್ಮ ನಾಡಿನ ಸಂಸ್ಕೃತಿ ಉಳಿಸ್ರಿ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು. ಮೈತುಂಬ ವೇಲ್ ಹಾಕ್ಕೋಬೇಕು. ಹೆಣ್ಣಿನಿಂದ ಗಂಡು ಕೆಟ್ಟಿಲ್ಲ, ಗಂಡಿನಿಂದ ಹೆಣ್ಣು ಕಟ್ಟಿ ಕೆಟ್ಟಿಲ್ಲ. ಭಾವ ಭಾವ ಬದಲಿ ಆಗ್ತದೆ. ಮೈತುಂಬ ಹಾಕ್ಕೊಂಡಿವೆ ಅಂತಂದ್ರೆ ನೋಡುವಂಥ ದೃಷ್ಟಿ ಅದು ಹಿಂಜರಿತದೆ. ಮೊದಲು ಮೈತುಂಬ ಬಟ್ಟೆ ಹಾಕ್ಕೋಬೇಕು. ಅದು ನಮ್ಮ ನಾಡಿನ ಸಂಸ್ಕೃತಿ, ತಾಯಂದಿರ ಸಂಸ್ಕೃತಿ. ನೀವು ಹಾಕ್ಕೊಂತೀರೇನೀಗ? ಸಾಧ್ಯನೇ ಇಲ್ಲ. ತಲೆ ಮ್ಯಾಗ ಏ ಹಿರಿಯ ಜೀವಿಗಳಷ್ಟೇ ಹಾಕ್ಕೊಂತಾರೆ. ಹಿರಿಯ ಜೀವಿಗಳು ಏನು ವಯಸ್ಸಾದ ಅಮ್ಮ ಅಜ್ಜಿಗಳದಾರಲ್ಲ, ಅವರಷ್ಟೇ ತಲೆ ಮೇಲೆ ಸೆರಗು, ಉಳ್ಕಿದವರು ನೆಲಕ್ಕೆ ಸೆರಗು, ಕಸ ಹೊಡಿತಿರ್ತಾವೆ ತೆಳಗೆ ಹತ್ತಿ. ಹಾಂ, ಒಟ್ಟು ಸೆರಗು ನೆಲಕ್ಕೆ ಹತ್ತಿದವ್ರು ಒಂದು ಇಪ್ಪತ್ತು ಮಂದಿ ಬಂದ್ರಂದ್ರೆ ನಮ್ಮ ಮೈದಾನರ ಕಸ ಹೊಡಿತೀರಿ ನೀವು. ನಿಮ್ಮ ಹಂಗೆ. ಹಾಂ, ನಮ್ಮ ಭಾರತೀಯ ಸಂಸ್ಕೃತಿ ಅದು ಬಹಳ ದೊಡ್ಡದಿದೆ. ಏನು ನಮ್ಮ ಸನಾತನ ಧರ್ಮ ಇದೆಯಲ್ಲ, ಎಲ್ಲ ತಿಳ್ಕೊಬೇಕು ನಾವು. ಏನು ಸರಿಯಾಗಿ ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಒಬ್ಬ ವಿಜ್ಞಾನಿ ಒಬ್ಬ ವಿಜ್ಞಾನಿ ಎಲ್ಲ ದೇಶದ ಸ್ಥಿತಿಗತಿಗಳನ್ನು ಅಳೀತಾ ಇದ್ದ. ಅಂದರೆ ಇಷ್ಟು ವರ್ಷದವರೆಗೆ ಬದುಕ್ತವೆ, ಇಷ್ಟು ವರ್ಷಕ್ಕೆ ಅಂತ್ಯ ಆಗ್ತವಂತ ಹೇಳ್ತಿದ್ದ ಒಬ್ಬ ಸೈಂಟಿಸ್ಟ್. ಅಂದರೆ ವಿಜ್ಞಾನಿಗಳು ಹೇಳ್ತಾರೆ ಅದನ್ನು.
ಆವಾಗೊಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಬಂದು ಕೇಳ್ದ, ವಿಜ್ಞಾನಿಗಳೇ, ನೀವು ಎಲ್ಲ ದೇಶದ ಸ್ಥಿತಿಗತಿಗಳ ಬಗ್ಗೆ ಆರಂಭ ಮತ್ತು ಅಂತ್ಯ ಹೇಳ್ತೀರಂತ, ಮತ್ತು ನಮ್ಮ ಭಾರತ ದೇಶದ ಹೇಳ್ರಿ ಅಂತ ಕೇಳಿದವ ಸಾಮಾನ್ಯ ಒಬ್ಬ ವ್ಯಕ್ತಿ ಬಂದು ಕೇಳ್ದ. ಆವಾಗ ವಿಜ್ಞಾನಿಗಳು ವಿಚಾರ ಮಾಡ್ಕೊಂಡು ಹೇಳ್ತಾರೆ, ನೋಡಪ್ಪ, ನಾ ಎಲ್ಲ ದೇಶದ ಹೇಳ್ತೀನಿ ಅಂದ್ರೆ ಅವರು. ಆಯಿತು, ನಮ್ಮ ದೇಶದ ಹೇಳ್ರಿ, ಭಾರತ ದೇಶದ ಹೇಳಿ. ಇಲ್ಲ, ಎಲ್ಲ ದೇಶದ ಹೇಳಕ್ಕೆ ನಾನು ಸಮರ್ಥನಿದ್ದೀನಿ, ಆದ್ರೆ ಭಾರತ ದೇಶಕ್ಕೆ ಹೇಳಕ್ಕೆ ಆಗೋದಿಲ್ಲ ನನಗೆ. ಯಾಕಾಗೋದಿಲ್ಲ ಅದನ್ನು ಹೇಳ್ರಿ ಅಂತಂತ ಅಂದವ ಸಾಮಾನ್ಯ ವ್ಯಕ್ತಿ. ಇಲ್ಲಪ್ಪ, ನಾ ಹೇಳೋದಿಲ್ಲ, ಎಲ್ಲ ದೇಶದ ಹೇಳಕ್ಕೆ ನನಗೆ ಅರ್ಹತೆ ಅದ, ಧೈರ್ಯ ಅದ, ಸಾಮರ್ಥ್ಯ ಅದ, ಆ ಶಕ್ತಿ ಅದ. ಎಲ್ಲ ದೇಶ ಇಷ್ಟು ವರ್ಷ ಬದುಕ್ತವು, ಇಷ್ಟು ವರ್ಷಕ್ಕೆ ಅಂತ್ಯ ಆಗ್ತವಂತ ಹೇಳ್ತೀನಿ ನಾ, ಆದ್ರೆ ಭಾರತ ದೇಶದ ಹೇಳಕ್ಕಾಗೋದಿಲ್ಲ ಅಂತಂದವ. ಅದ ಯಾಕ್ರಿ ಅಂತ ಕೇಳ್ದವ ಸಾಮಾನ್ಯ ವ್ಯಕ್ತಿ. ನೋಡಪ್ಪ, ಭಾರತ ದೇಶ ಎಲ್ಲ ದೇಶದ ಸ್ಥಿತಿಗತಿಗಳು ಹೇಳ್ತೀನಿ, ಆರಂಭ ಅಂತ ಹೇಳ್ತೀನಿ, ಭಾರತ ದೇಶದನ್ನ ಹೇಳಕ್ಕೆ ತಯಾರಿಲ್ಲ. ಯಾಕಂದ್ರೆ ಅದು ಪುಣ್ಯ ಭೂಮಿ, ಸಂತರು ಮಹಂತರು ಅಲ್ಲಿ ಪುರಾಣ ಪುಂಡರಗೋಷ್ಠಿ ಎಲ್ಲ ನಡೀತಾವೆ, ಅದಕ್ಕೆ ಅಂತ್ಯ ಇಲ್ಲ, ಆರಂಭ ಇದೆ ಅಂತ ಹೇಳ್ತಾರಂತ. ನಮ್ಮ ಭರತ ಭೂಮಿ, ನಮ್ಮ ಭರತ ದೇಶ, ಭಾರತ ದೇಶ ಅದು ಅಭಿವೃದ್ಧಿ ಪಥಕ್ಕನೇ ಸಾಕ್ತಾ ಹೋಗ್ತಿರ್ತೈತೆ ಹೊರತಾಗಿ ಅಂತ್ಯ ಇಲ್ಲ. ಅಭಿವೃದ್ಧಿ ಇದೆ ನಮ್ಮ ಭಾರತ ದೇಶದಲ್ಲಿ. ಯಾಕಂದ್ರೆ ಸಂತರಿದ್ದಾರೆ, ಮಹಂತರಿದ್ದಾರೆ, ಪುಣ್ಯ ಕಾರ್ಯಗಳು ನಡೀತವೆ, ಧಾರ್ಮಿಕ ಸಭೆಗಳು ನಡೀತವೆ. ಒಂದ ಎರಡ ಅನೇಕ ರೀತಿಯ ಕಾರ್ಯಕ್ರಮ ಕಾರ್ಯಗಳು ಅದು ನಮ್ಮ ಭೂಮಿ ಮೇಲೆ ನಡೀತಾವು ಅನ್ನುವಂಥದ್ದು ಆ ವಿಜ್ಞಾನಿ ಹೇಳ್ದ. ಹಾಗಾಗಿ ನಾವೆಲ್ಲ ಹುಟ್ಟಿವೆಲ್ಲ ಭಾಳ ಪುಣ್ಯವಂತರು. ಈ ನೆಲದ ಮೇಲೆ, ನೆಲ ಜಲ ಐತಲ್ಲ, ಇದು ಪುಣ್ಯ ಪರಿಸರ, ತಾಯ್ನಾಡು ಇದು ಏನು. ಹಾಗಾಗಿ ಒಂದು ಸ್ವಲ್ಪ ಸಂಸ್ಕೃತಿಯನ್ನು ತಿಳ್ಕೋಬೇಕು ನಾವು. ಸಂಸ್ಕೃತಿ ಅದು ಭಾಳ ಉತ್ತಮ, ಹೌದಿಲ್ಲ? ಹಾಗಾಗಿ ಸತಿಪತಿಗಳಲ್ಲಿ ಬಿರುಕು ಬರ್ತದೆ, ದ್ವೇಷ ಬರ್ತದ, ವೈಷಮ್ಯ ಬರ್ತದ. ಯಾರ ಹತ್ರ? ಸತಿಪತಿಗಳಲ್ಲಿ. ಸತಿಪತಿಗಳ ಭಕ್ತಿ ಹಿತವಪ್ಪದು ಶಿವಂಗೆ. ಸತಿಪತಿಗಳ ಒಂದಾಗದವರ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಅಂತ ಹೇಳ್ತಾರೆ. ಸತಿಪತಿಗಳು ಗಂಡ ಹೆಂಡತಿ ಚಂದಿರಬೇಕು, ವೈಷಮ್ಯ ಬರಬಾರ್ದು ಅಂತಂದ್ರೆ ಜಗಳ ನಡಿಲಿ, ಜೂಟಿ ನಡಿಲಿ, ದ್ವೇಷ ಬರಲಿ, ಒಬ್ಬರು ಬಾಗಬೇಕಂತ.
ಒಬ್ರು ಬಾಗ್ಬೇಕಾಗ್ತೈತಿ, ಒಬ್ರು ಹಿಂದಕ್ಕೆ ಸರ್ಕೋಬೇಕಾಗ್ತೈತಿ, ಒಬ್ರು ತಾಳಿಸ್ಕೋಬೇಕಾಕೈತಿ, ತಾಳ್ಮೆ ಇರಬೇಕು. ಇಬ್ಬರು ಜಗಳ ಮಾಡ್ಕೊಂಡು ಕುಂತ್ರ ಆಗೋದಿಲ್ಲ, ವೈಷಮ್ಯ ಹುಟ್ಟುತ್ತದ, ದ್ವೇಷ ಬೆಳೀತದ. ಲದಿ ಜಗಳ ಹತ್ತಿ ಅಂದ್ರೆ ನಡಿ ಟ್ರಂಕ್ ತೊಗೊಂಡು ಅಂತ ನಾವ ಗಂಡ ಅನ್ನಂಗಿಲ್ಲ, ನಿಂದೇನದು ಮತ್ತೊಂದು ಮದುವೆ ಮಾಡ್ಕೊಂಡ್ಬಿಡ್ತನ ಹೋಗಿ, ವಿಚಾರ ಇಲ್ಲ ಅಷ್ಟೇ, ಹೌದಿಲ್ಲ? ಗಂಡು ಮಕ್ಳಂತಾರೆ. ಒಂದು ಅರ್ಥ ಮಾಡ್ಕೋಬೇಕು, ಜಗಳ ಬಂತು ಮನ್ಯಾಗ ಅಂತಂದ್ರೆ ಭಾಳ ಸೂಕ್ಷ್ಮಯುತವಾಗಿ ಸರಿಯಾಗಿ ನಿಭಾಯಿಸ್ಕೊಂಡು ನೋಡಿ. ಒಂದು ಹೆಣ್ಣು, ಒಂದು ತಾಯಿ, ಎಲ್ಲರಿಗೂ ಎರಡು ಮನೆ ಅದಾವು. ತಾಯಂದ್ರಿಗೆಲ್ಲ ಎರಡು ಮನೆ, ಗಂಡಸರಿಗೆ ಒಂದ ಮನೆ. ಯಾಕೆ ತಾಯಂದ್ರಿಗೆ ಹೆಣ್ಮಕ್ಳಿಗೆ ಎರಡು ಮನೆ ಕೊಟ್ರಂತಂದ್ರೆ ಹುಟ್ಟಿದ ಮನೆದು ಕೀರ್ತಿ ತರ್ತದ, ಹೋದಿದ್ದ ಮನೆನೂ ಕೀರ್ತಿ ತರ್ತದಂತ ತಾಯಂದ್ರಿಗೆ ಎರಡು ಮನೆ ಕೊಟ್ಟ ಭಗವಂತ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು ನಾವು. ಏನು ತಾಯಂದ್ರಿಗೆ ಎದಕ್ಕೆ ಎರಡು ಮನೆ ಅಂದ್ರೆ ಹುಟ್ಟಿದ ಮನೆನೂ ಕೀರ್ತಿ ತರಬೇಕಾಗ್ತೈತಿ, ಹೋದದ ಮನೆನೂ ಕೀರ್ತಿ ತರಬೇಕಾಗ್ತೈತಿ. ಅಲ್ಲಿ ಹೋದ ಮೇಲೆ ಮುಗೀತು, ಬಿಡುದ ಇಲ್ಲಿ ಕಡೆ ಅವರು ಹಾಕಿ ರುಬ್ಬುದ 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 ರುಬ್ಬ ರುಬ್ಬುದ ರುಬ್ಬ, ಬಟ್ಟೆ ಅನ್ನಂಗಿಲ್ಲ, ಬಂಡೆ ಅನ್ನಂಗಿಲ್ಲ, ಹೊಲ ಅನ್ನಂಗಿಲ್ಲ, ಮನೆ ಅನ್ನಂಗಿಲ್ಲ. ಏ ಯವ್ವ ನಮ್ಮಪ್ಪ ನಾವು ಎದಕ್ಕೆ ಮನೆ ಕೊಟ್ರೆ ಯವ್ವ ಅಂತಾರೆ ಅವರು. ಹೌದು, ಹಾಂ, ಹೌದಿಲ್ಲ? ಅಂದರೆ ಹೆಣ್ಣು ತಾಯಿ ಮನೆಯೊಳಗೆ ಜಗಳ ಆಯ್ತಂತಂದ್ರೆ ಗಂಡು ಮಕ್ಕಳು ಮನೆ ಬಿಟ್ಟು ಹೊರಗೆ ಹಾಕ್ತಾರೆ, ನಡಿ ನಿಮ್ಮ ತವ್ರ ಮನೆಗೆ ಅಂತಂತಾರ. ಆಗಬಾರ್ದದು. ಹೆಣ್ಣು ಎಷ್ಟು ಕಷ್ಟಪಡ್ತಾಳೆ ಈ ಭೂಮಿ ಮ್ಯಾಗ. ಹೆಣ್ಣಿನಿಂದ ಸರ್ವಸ್ವ, ಹೆಣ್ಣಿನಿಂದ ಜನನ, ಹೆಣ್ಣಿನಿಂದ ಮರಣ, ಹಾಂ, ಹೆಣ್ಣಿನಿಂದಲೇ ಸರ್ವ ಸಂಪದವು. ಜಗತ್ತಿಗೆ ಹೆಣ್ಣೇ ಮಾಣಿಕ್ಯ ಸರ್ವಜ್ಞ ಅಂತ ಹೇಳ್ತಾರೆ. ಜಗತ್ತಿಗೆ ಹೆಣ್ಣು ಬಹಳ ದೊಡ್ಡದದ. ಅದ್ರ ಜೊತೆಗೆ ಆ ಹೆಂಡತಿನೂ ಅಷ್ಟ ಚಲೋ ಇರಬೇಕು, ಗಂಡನೂ ಅಷ್ಟ ಚಲೋ ಇರಬೇಕು ಅಂದ್ರೆ ಸಂಸಾರ ದಂಡೆ ಸಾಕ್ತೈತಿ. ಒಬ್ಬರು ತೆಳಗಿಳಿಬೇಕು, ಇಬ್ಬರು ಮ್ಯಾಗ ಏರಕ್ಕಾಗಂಗಿಲ್ಲ, ಸರ್ಕೋಬೇಕು ಒಬ್ಬರು. ಆ ಜಗಳ ನಡೀತು, ಸಂಸಾರ ಒಡ್ಯಾಕತ್ತು ಅಂತಂತಂದ್ರೆ. ನೀವೆಲ್ಲ ಹೇಗಿದ್ದೀರಿ ಅಂತಂದರೆ ಬೇರೆ ಕಡೆ ಒಂದು ಹದಿನೈದು ತೊಲಿ ಬಂಗಾರ ಹಾಕಿಬಿಟ್ಟಿದ್ನಂತ ಗಂಡ ಹೆಂಡತಿಗೆ. ಎಷ್ಟು? ಹದಿನೈದು ತೊಲಿ, ಹದಿನೈದು ಲಕ್ಷದ ಈಗ ಅದ್ರದ್ದು ಒಂದು ತೊಲಿಗೆ ಒಂದು ಲಕ್ಷ ಹಿಡಿದ್ರೆ ಹದಿನೈದು ತೊಲಿ ಚಪ್ಪಲರ್ ಹಾಕಿದ್ನಂತ. ಅದಾವಿಲ್ಲ ಚಪ್ಪಲರ್? ಹ್ಞೂ, ಚಪ್ಪಲರ್ ಹಾಕಿದ್ದ. ಆಕೆ ಕೊಳ್ಳಾಗ ಹಾಕೊಂಡ್ಬಿಟ್ಲು. ಮುಂಜಾನೆ ಕಸ ಹೊಡೆಗೆ ಹಾಕ್ಕೊಂಡಾಳ ಆಕಿ. ಕಸ ಹೊಡಿತಾರಲ್ಲ, ಅಂಗಳ ಕಸ ಹೊಡಿತೀರಿಲ್ಲ ನೀವೆಲ್ಲ? ಹೊಡಿತೀರಿವಾ? ಅಂಗಳ ಕಸ ಹೊಡಿತೀರಿ, ರಂಗೋಲಿ ಹಾಕ್ತಿರಿಲ್ಲ? ಹ್ಞೂ. ಅಂಗಳ ಕಸ ಹೊಡಿಬೇಕಾದ್ರೆ ಹಾಕ್ಕೊಂಬಂದ್ಲು. ಟಿಜ್ರಿಂದ ಡೆಬ್ಬೆ ಅಂತ ತೆಗೆದು ಹಾಕ್ಕೊಂಬಂದ್ಬಿಟ್ಲು. ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಆ ಓಣ್ಯಾರು ನೋಡ್ತಾರೆ, ಹಾಕ್ಕೊಂಡು ಹಾಕ್ಕೊಂಡು ಹಂಗೆ ಓಣಿ ತುಂಬ ಕಸ ಹೊಡ್ಕೊಂತ ಬಂದು ಮನೆಗೆ ಬಂದ್ಲಕ್ಕೆ ಯಾರೂ ಕೇಳಲೇ ಇಲ್ಲ. ಇದು ಯಾವಾಗ ಹಾಕ್ಯಾನ ನಿನ್ನ ಗಂಡ, ಇದು ಎಷ್ಟು ತೊಲಿ ಕೇಳಲೇ ಇಲ್ಲ ಯಾರು. ಏ ಹಿಂಗಾದ್ರೆ ಕೆಲಸ ಆಗೋದು. ಇವತ್ತು ಸಂತೆ ಅದ, ಸಂತ್ಯಾಕೆ ಹೋಗೋಣ. ಇವತ್ತು ಸಂತ್ಯಾಕ ಮ್ಯಾಗ ಹಾಕ್ಕೊಂಡು ಹೋಗ್ಬಿಡು, ಕೇಳ್ತಾರೆ ಯಾರ ಎಷ್ಟಕ್ಕೆ ತಂದ್ರಿ, ಹೆಂಗೆ ಮಾಡಿಸಿದ್ದೆ ಅಂತ. ಸಂತಿ ತುಂಬ ತಿರುಗಾಡಿ ಮನೆಗೆ ಬಂದು ಯಾರೂ ಕೇಳಲೇ ಇಲ್ಲ. ತಲೆ ಕೆಡ್ತಕಿ. ಮತ್ತು ನಿಮಗೆ ಹೆಣ್ಮಕ್ಳಿಗೆ ಸೀರೆ ಪಾರಿ ಹಾಂ ಬಂಗಾರ ಯಾರೂ ಕೇಳಿಲ್ಲ ಅಂದ್ರೆ ಮತ್ತೆ ಹಿಂಗೆ ಹಾಕಿಬಿಡ್ತ ಮುಖ. ಹಾಂ, ಮುಖ ಅನ್ನೋದು ಕುಂಬಳಕಾಯಿ ಹಾಕ್ಕವ್ ನೀವು, ಹೌದಿಲ್ಲ? ನೀವಲ್ಲ ಆ ಕಡೆ. ಹಾಂ, ಹಂಗಾಗಿ ಬಿಡ್ತಕಿ ಸಿಟ್ಟು ಬಂತು. ಹದಿನೆಂಟು ಇಪ್ಪತ್ತು ತೊಲೆ ಬಂಗಾರ ಹಾಕ್ಯಾನ ನನ್ನ ಗಂಡ, ಯಾರೂ ಕೇಳೋನವಲ್ರಲ್ಲ. ಮನೆ ಮುಂದೆ ಕಸ ಹೊಡೆದೆ, ನೆನಪು ಹಾರ್ಕೊಂತ ಓಸು ಓಣಿ ಕಸ ಹೊಡೆದು ಬಂದು ಯಾರೂ ಕೇಳಲಿಲ್ಲ. ಸಂತೆಗೆ ಹೋದೆ, ಯಾರೂ ಕೇಳಲಿಲ್ಲ. ಒಟ್ಟು ಇದಕ್ಕೆ ಹಿಂಗೆ ಬರೋಬ್ಬರಿ ಆಗೋಲ್ ತಡಿ ಅಂತ ತಿಳ್ಕೊಂಡು ಊರಿನ ಗೌಡನ ಹೊಲ್ದಾಗ ಒಂದು ಬಣಿವಿತ್ತು ಕಣಿಕಿದ, ಅದಕ್ಕೆ ಬೆಂಕಿ ಹಚ್ಚಿಬಿಟ್ಲಕ್ಕಿ. ಊರಿನ ಗೌಡ್ರು ಇರ್ತಾರೆ, ಸಾಹುಕಾರ ಇರ್ತಾರಲ್ಲ, ಅಂಥವ್ರ ಬಣಿವಿಗೆ ಬೆಂಕಿ ಹಚ್ಚಿಬಿಟ್ಲು. ಬಂದು ಮನೆ ಕಟ್ಟಿ ಕುಂತ್ಲು. ಒಂದು ಎಂಟೂವರೆ ಒಂಬತ್ತಾಗಿತ್ತು. ಏ ಸಾಹುಕಾರ ಬಣಿವಿಗೆ ಬೆಂಕಿ ಬಿತ್ತು ಬೆಂಕಿ ಬಿತ್ತು ಬೆಂಕಿ ಬಿತ್ತು ಅನ್ನಕತ್ತಿರಂತ. ಆವಾಗ ಆಕಿಗೆ ಅಲ್ಲೆಲ್ಲ ಬಂದು ಕೇಳ್ತಾ ಇದ್ರು ಅವರು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ, ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು.